ನಮಸ್ಕಾರ ಪ್ರಿಯ ವೀಕ್ಷಕರೇ, EV Kannada ನ್ಯೂಸ್ಗೆ ಸ್ವಾಗತ. ನಾನು ಖಾನ್ ಸಾಬ್ ಮೋಮಿನ್. ರಾಯಚೂರು ನಗರದ ಬೆಟ್ಟದೂರು ಆಸ್ಪತ್ರೆಯಲ್ಲಿ 3D ತಂತ್ರಜ್ಞಾನ ಲ್ಯಾಪ್ರೋಸ್ಕೋಪಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರಲಾಗಿದೆ. ಇದರಿಂದ ಅನೇಕ ಶಸ್ತ್ರಚಿಕಿತ್ಸೆಗಳು ಅತ್ಯಂತ ನಿಖರತೆಯಿಂದ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಸಾಮರ್ಥ್ಯ ಬರಲಿದೆ ಎಂದು ಡಾಕ್ಟರ್ ಜಯಪ್ರಕಾಶ್ ಬಿ.ಪಾಟೀಲ್ ಅವರು ಹೇಳಿದರು. ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಇವತ್ತು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಬನ್ನಿ, ಅವರು ಏನು ಮಾತನಾಡಿದ್ದಾರೆ ನೋಡಿಕೊಂಡು ಬರೋಣ.
ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನಾನು ರಾಯಚೂರಲ್ಲಿ ಮಾತ್ರ ಅಲ್ಲದೆ ಬೀದರಿಂದ ಹಿಡ್ಕೊಂಡು ಬಳ್ಳಾರಿವರೆಗೂ ಹೆಚ್ಚು ಕಡಿಮೆ ಎಲ್ಲ ಹೈದರಾಬಾದ್ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಆದೋನಿಯಲ್ಲಿ ಇವೆಷ್ಟೂ ಊರುಗಳಲ್ಲಿ ಹೋಗಿ ಅವಾಗವಾಗ ಆಪರೇಷನ್ಗಳನ್ನ ಮಾಡ್ತಾ ಇರ್ತೀನಿ. ಇವತ್ತು ನಾನೊಂದು ಭಾಳ ಹೆಮ್ಮೆ ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಳಗಾವಿಯಲ್ಲಿಲ್ಲ, ಹುಬ್ಬಳ್ಳಿಯಲ್ಲಿಲ್ಲ, ಗುಲ್ಬರ್ಗದಲ್ಲಿಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮತ್ತು ಕರ್ನಾಟಕದಲ್ಲಿ ಮೂರನೇ ನಗರ ನಮ್ಮದು. ಬೆಂಗಳೂರು ಮತ್ತು ಮಂಗಳೂರು ಬಿಟ್ಟರೆ ರಾಯಚೂರು ಮೂರನೇ ನಗರ ಆಗಲಿದೆ. 3D ಲ್ಯಾಪ್ರೋಸ್ಕೋಪಿನ ಪರಿಚಯ ಮಾಡ್ತಾ ಇದ್ದೀವಿ ನಾವು. ತಮಗೆಲ್ಲ ತಿಳಿದಂಗೆ ಲ್ಯಾಪ್ರೋಸ್ಕೋಪಿ ಅನ್ನೋದು ನಾವು ಮಾನಿಟ್ರಲ್ಲಿ ನೋಡಿಕೊಂಡು ಹೊಟ್ಟೆ ಕೊಯ್ಲಾರ್ದೇನೆ ಕೇವಲ ಒಂದು 2 ಅಥವಾ 3 ಹೋಲ್ ಹಾಕಿ ಕ್ಯಾಮ್ರಾ ಒಳಗಡೆ ಹಾಕಿ ನಾವು ಮಾನಿಟರ್ ನೋಡ್ಕೊಂಡು ಆಪರೇಷನ್ ಮಾಡ್ತಾ ಇರ್ತೀವಿ. ಸೊ ಅಂದರೆ ನಾವು ಏನು ನೋಡ್ತೀವಿ ಅದನ್ನು ಆಪರೇಷನ್ ಮಾಡ್ತೀವಿ. ಈಗ ನಾವು ನೋಡೋ TV, ಮೊಬೈಲ್ಗಳು ಇವೆಲ್ಲವೂ 2D ಅಂದರೆ 2 ಡೈಮೆನ್ಷನ್, ನಮಗೆ ಮೂರನೇ ಡೈಮೆನ್ಷನ್ ಕಾಣೋದಿಲ್ಲ. ಈಗ ನಮ್ಮ ನೇಕೆಡ್ ಐಗಳು ಅಂದರೆ ನಾವು ಕಣ್ಣಿನಿಂದ ನೋಡೋದು 3D. ನಮ್ಗೆ ಎಷ್ಟು ದೂರದಲ್ಲಿದ್ದಾನೆ ಒಬ್ಬ ಮನುಷ್ಯ, ಇದನ್ನು ಎಷ್ಟು ಡೆಪ್ತಲ್ಲಿದೆ, ಇದು ಗೊತ್ತಾಗೋದು 3Dಯಲ್ಲಿ ಗೊತ್ತಾಗ್ತದೆ. ಸೊ 3D ತಂತ್ರಜ್ಞಾನ ಇಡೀ ಜಗತ್ತಿಗೆ ಬಂದು ಕೇವಲ 2 ವರ್ಷ ಆಗಿದೆ. 2 ವರ್ಷ ಆಗಿದೆ. 2 ವರ್ಷದಲ್ಲಿ ಇವತ್ತು ರಾಯಚೂರಿಗೆ ಆ ತಂತ್ರಜ್ಞಾನ ಬಂದಿದೆ. ಇದು ನಮಗೆ ಭಾಳ ಹೆಮ್ಮೆಯ ವಿಷಯ. ಅದನ್ನು ನಾನು ಈ ಮೂಲಕ ತಮ್ಮ ಮೂಲಕ ಜನರಿಗೆ ತಲುಪ್ಸೋಕೆ ಇಷ್ಟಪಡ್ತೀನಿ. ಎರಡನೇ ವಿಷಯ ಏನಂತಂದರೆ, ಇವತ್ತು 3D ತಂತ್ರಜ್ಞಾನ ಬೆಂಗಳೂರು ಮತ್ತು ಮಂಗಳೂರಲ್ಲಿ ಮಾತ್ರ ಇದೆ ಅಂತ ಹೇಳಿದೆ ನಾನು. ಹೈದರಾಬಾದಲ್ಲಿದೆ, ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಲ್ಲಿ ಮತ್ತು ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಮಾತ್ರ ಇದೆ. ಅವರು ವೆಚ್ಚಕ್ಕೆ ಹೋಲಿಸಿದರೆ ನಾವು 50%ಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಈ ಸೌಲಭ್ಯಗಳನ್ನು ಮಾಡ್ತಾ ಇದ್ದೀವಿ. ಈ ಶಸ್ತ್ರಚಿಕಿತ್ಸೆಗಳನ್ನ ಮಾಡೋಕ್ಕೆ ವ್ಯವಸ್ಥೆ ಇದೆ ನಮ್ಮ ಆಸ್ಪತ್ರೆಯಲ್ಲಿ. ಎಂಥ ಶಸ್ತ್ರಚಿಕಿತ್ಸೆಗಳು ಮಾಡೋಕ್ಕೆ ಇದರಿಂದ ಉಪಯೋಗ ಆಗ್ತದೆ ಅಂತಂದರೆ, ಕ್ಯಾನ್ಸರ್ ಸಂಬಂಧಿಸಿದಂಥ ಶಸ್ತ್ರಚಿಕಿತ್ಸೆಗಳು. ಈಗ ಕೆಲವರಿಗೆ ಮಕ್ಕಳು ಬೇಡ ಅಂತೇಳಿ ಟ್ಯೂಬೆಕ್ಟಮಿ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಅದಾದಮೇಲೆ ಯಾವುದೋ ಕಾರಣಕ್ಕೆ ಮತ್ತೆ ಮಕ್ಕಳು ಬೇಕಂತ ಹೇಳಿದರೆ ಗರ್ಭನಾಳ ಮರುಜೋಡಣೆ ಆಪರೇಷನ್ಗಳಾಗಿರ್ಬೋದು, ಎಂಡೋಮೆಟ್ರಿಯೋಸಿಸ್ ಆಗಿರ್ಬೋದು, ಆಮೇಲೆ ಗರ್ಭಚೀಲಗಳಲ್ಲಿ ಗಡ್ಡೆಗಳಾಗ್ತದೆ, ಫೈಬ್ರಾಯ್ಡ್ ಅಂತೇಳಿ ಫೈಬ್ರಾಯ್ಡ್ ಆಗಲಿ, ಅಥವಾ ಸ್ವಲ್ಪ ಡಿಫಿಕಲ್ಟ್ ಹಿಸ್ಟ್ರೆಕ್ಟಮೀಸ್ ಅಂದರೆ ಸ್ವಲ್ಪ ಮೊದಲೇ ಸಿಸೇರಿಯನ್ ಆಗಿರೋರಿಗೆ ಗರ್ಭಚೀಲ ತೆಗಿತಕ್ಕಂಥ ಆಪ್ರೇಷನು, ಇಂಥ ಎಲ್ಲ ಆಪ್ರೇಷನ್ಗಳನ್ನು ನಾವು ತುಂಬ ಸರಳವಾಗಿ ನಿಖರತೆಯಿಂದ, ಕ್ಷಮತೆಯಿಂದ ಮತ್ತು ಪೇಷಂಟ್ ಸೇಫ್ಟಿ ಅಂದರೆ ಸುರಕ್ಷತೆ ಇವೆಲ್ಲವನ್ನು ಗಮನ ಇಟ್ಟುಕೊಂಡು ಈ 3D ಲ್ಯಾಪ್ರೋಸ್ಕೋಪಿಯಿಂದ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಇದು ಆದಷ್ಟು ಜನರಿಗೆ ತಲುಪಲಿ ಅನ್ನೋದೇ ಮತ್ತು ಆದಷ್ಟು ಜನರಿಗೆ ಇದು ಉಪಯೋಗ ಆಗಲಿ ಅಂತ ಹೇಳೋಕ್ಕೆ ನಾನು ಈ ಮೂಲಕ ಇಷ್ಟಪಡ್ತೇನೆ.
ಅಂದರೆ ನಾವು ಇದನ್ನ ಮಾನಿಟರ್ ಇದ್ರ ಮೇಲೆ ನೋಡ್ಕೊಂಡೇ ಆಪರೇಷನ್ ಮಾಡ್ಬೇಕಾಗ್ತದೆ. ಇದು ಕಾಲ್ ಸ್ಟೋರ್ಸ್ ಕಂಪನಿದು 3D. ಇದರಲ್ಲಿ 2D 3D ಎರಡೂ ಇದೆ. ಸೊ ಇದು ಒಂದು ಅಡ್ವಾಂಟೇಜು. ಇದು ಲೈಟ್ ಸೋರ್ಸ್, ಇದು ಸ್ಪೆಷಲ್ ಲೈಟ್ ಸೋರ್ಸು 3D ಸಲುವಾಗಿ ಅಂತಾನೆ. ಇದು ಇನ್ಸಫ್ಲೇಟರ್, ಅಂದರೆ ನಾವು ಆಪರೇಷನ್ ಮಾಡಬೇಕಾದ್ರೆ ಪೇಷಂಟ್ ಹೊಟ್ಟೆಯಲ್ಲಿ ಗ್ಯಾಸ್ ಹಾಕಿ ಹೋಲ್ ಮೂಲಕ ನಾವು ಕ್ಯಾಮ್ರಾ ಹಾಕಿ ಆಪರೇಟ್ ಮಾಡ್ತೀವಿ. ಸೊ ಇದಕ್ಕೆ ಇನ್ಸಫ್ಲೇಟರ್ ಅಂತಾರೆ. ಇವೆರಡು ವೆಸಲ್ ಸೀಲರ್ ಮತ್ತು ಹಾರ್ಮೋನಿಕ್, ಇವು ಮೊದಲಿಂದ ಇದ್ದು ನಮ್ಮ ಹತ್ರ. ಇವಿಷ್ಟು ಹೊಸದು ಇದು. ಇದೆಲ್ಲ ಕಾಲ್ ಸ್ಟೋರ್ಸ್ ಕಂಪನಿದು. ಇದು 3D laparoscope.
ಈ ಸಂದರ್ಭದಲ್ಲಿ doctor Shilpa J Patil, doctor Raju Giraddi, doctor Balaraj, doctor Siddharoodha, doctor Syeda Siddiqa ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.